ಸ್ನೇಹಿತರೆ ನಮಸ್ತೆ, Pratidhvani ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಸ್ಕರ್ ತೋಟಗೆರೆ. ಈ ದೇಶದ ವ್ಯವಸ್ಥೆ, ಈ ನ್ಯಾಯಾಂಗದ ವ್ಯವಸ್ಥೆಯನ್ನ ನಾವು ನೀವ್ಯಾರು ಕೂಡ ಪ್ರಶ್ನೆ ಮಾಡುವಾಗಿಲ್ಲ. ಅದನ್ನ ಬದಿಗಿಟ್ಟು ಮಾತನಾಡೋದಾದ್ರೆ ಇವತ್ತು ಜನಾರ್ದನ್ ರೆಡ್ಡಿ ಅವರು ಜೈಲಿಂದ ರಿಲೀಸ್ ಆಗಿರುವಂಥದ್ದು ನಿಜಕ್ಕೂ ಒಂದು ರೀತಿ ಆಶ್ಚರ್ಯ ಅನ್ಸುತ್ತೆ. ಈ ದೇಶದ ವ್ಯವಸ್ಥೆ, ಈ ದೇಶದ ಕತೆ ಇಷ್ಟೇನೆ ಎನ್ನುವಂಥ ಪ್ರಶ್ನೆ ಕೂಡ ಮೂಡುತ್ತೆ. ಯಾಕಂದ್ರೆ ತೆಲಂಗಾಣ ಹೈಕೋರ್ಟ್ ಇದೀಗ 7 ವರ್ಷಗಳ ಅವರು ಏನೊಂದು CBI court ಶಿಕ್ಷೆಯ ತೀರ್ಪನ್ನ ನೀಡಿತ್ತು, ಆ ಒಂದು ಶಿಕ್ಷೆಯ ತೀರ್ಪನ್ನ ಇದೀಗ ರದ್ದುಗೊಳಿಸಿರುವಂಥದ್ದು. ನಿಮಗೆ ಈ ಕುರಿತಾದಂತಹ ಕಂಪ್ಲೀಟ್ ಮಾಹಿತಿ ಇಂಚು ಇಂಚಾಗಿ ಬಹಳ ಸ್ಪಷ್ಟವಾಗಿ ನಿಮಗೆ ಬಹಳ ಕ್ವಿಕ್ ಆಗಿ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಓಬಳಪುರಂ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟ ಹಾಗೆ CBI court ಏನ್ ತೀರ್ಪನ್ನ ಪ್ರಕಟ ಮಾಡಿತ್ತು ಜನಾರ್ದನ್ ರೆಡ್ಡಿ ಅವರಿಗೆ ಅನ್ನೋದನ್ನ ಕ್ವಿಕ್ ಆಗಿ ನೋಡೋದಾದ್ರೆ, ಜನಾರ್ದನ್ ರೆಡ್ಡಿ ಅಪರಾಧಿ ಅಂತೇಳಿ CBI court ಇತ್ತೀಚೆಗಷ್ಟೇ, ಅದು ತೀರಾ ಏನು ಹಳೆಯ ಕೇಸ್ ಏನಿಲ್ಲ, ಮೊನ್ನೆ ಮೇ 6ನೇ ತಾರೀಕು ತೀರ್ಪನ್ನ ಪ್ರಕಟಗೊಳಿಸಿತ್ತು. ಮೇ 6, ಇವತ್ತು ಎಷ್ಟು ಡೇಟು? ಜೂನ್ 11ನೇ ತಾರೀಕು. ಎಷ್ಟು ದಿನ ಆಗಿರ್ಬೋದು? ಆಫ್ಟರ್ ಆಲ್ ಒಂದು ತಿಂಗಳು ಒಂದು 5-6 ದಿನ ಆಗಿರ್ಬೋದು ಅಷ್ಟೇ. ಈ ಒಂದು ತಿಂಗಳು 5-6 ದಿನದಲ್ಲೇ ಕೇಸ್ ಖುಲಾಸೆಗೊಳಿಸಿ ಇದೀಗ ಜೈಲಿಂದ ರಿಲೀಸ್ ಆಗ್ತಾರೆ ಜನಾರ್ದನ ರೆಡ್ಡಿ ಅಂದ್ರೆ ಇದಕ್ಕಿಂತಲೂ ಕೂಡ ಆಘಾತಕಾರಿ ಸಂಗತಿ, ನೋವಿನ ಸಂಗತಿ, ಎಕ್ಸೆಟ್ರಾ ಎಕ್ಸೆಟ್ರಾ ಏನಾದರೂ ಸೇರಿಸ್ಕೊಳ್ಳಿ, ಮತ್ತೊಂದಿಲ್ಲ ಅಂತ ಅನ್ಸುತ್ತೆ. ನಾನು ಆಗ್ಲೇ ಹೇಳ್ದಾಗೆ ಈ ನ್ಯಾಯಾಂಗ ವ್ಯವಸ್ಥೆಯನ್ನ ನಾವು ನೀವೆಲ್ಲರೂ ಕೂಡ ಗೌರವಿಸಬೇಕು. ನಿಜಕ್ಕೂ ಜನಾರ್ದನ ರೆಡ್ಡಿ ಅವರು ಈ ಒಂದು ಏನ್ ತೆಲಂಗಾಣ ಹೈಕೋರ್ಟ್ ನೀಡಿರುವಂತಹ ಈ ಒಂದು ತೀರ್ಪಿನಿಂದಾಗಿ ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ, ಎಲ್ಲಿ ಗಂಗಾವತಿನಲ್ಲಿ ಪಟಾಕಿ ಸಿಡಿಸಿ ಅವರನ್ನ ಬರ್ಮಾಡ್ಕೊಳ್ಳೋದಕ್ಕೆ ಇದೀಗ ವೇದಿಕೆಯನ್ನು ಸಿದ್ಧಗೊಳಿಸ್ಕೊಂತಾ ಇರುವಂಥದ್ದು. ಈ ವ್ಯವಸ್ಥೆ ಹೆಂಗಿದೆ ಅಂದ್ರೆ ಇಲ್ಲಿ ಯಾರು ಬೇಕಂದ್ರೂ ಕೊಳ್ಳೆ ಹೊಡ್ಕೊಂಡು ತಿನ್ಬೋದು, ದೇಶವನ್ನ ಯಾರು ಹೆಂಗ್ ಬೇಕಂದ್ರೂ ಲೂಟಿ ಹೊಡೆದು ಬಚಾವಾಗ್ಬಿಡ್ಬೋದು ಎನ್ನುವಂತ ಈ ಒಂದು ಇಂತಹ ಭ್ರಷ್ಟಾಚಾರಗಳಿಗೆ ಇದೊಂದು ಜನಾರ್ದನ್ ರೆಡ್ಡಿ ಅವರ ಒಂದು ಪ್ರಕರಣವೇ ಸಾಕ್ಷಿ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. CBI court ನೀಡುತ್ತೆ 7 ವರ್ಷಗಳ ಕಾಲ ಕಠಿಣ ಶಿಕ್ಷೆಯನ್ನ ನೀಡುತ್ತೆ, ಜೊತೆನಲ್ಲಿ ಒಂದಷ್ಟು ದಂಡ ಕೂಡ ಜನಾರ್ದನ್ ರೆಡ್ಡಿ ಸೇರಿದಂತೆ 3 ಜನರು ಕೂಡ ದಂಡವನ್ನು ಕೂಡ ವಿಧಿಸುತ್ತೆ. ಅದಾದ ನಂತರ ಜನಾರ್ದನ್ ರೆಡ್ಡಿ ಅವರು ಕೇವಲ 1 ತಿಂಗಳು ಮಾತ್ರ ಜೈಲುವಾಸ ಅನುಭವಿಸಿ ಇದೀಗ ಕೇಸನ್ನೇ ಖುಲಾಸೆಗೊಳಿಸ್ಕೊಂಡು ಹೊರಗಡೆ ಬರ್ತಾರೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ನಾನು ಆಗ್ಲೇ ಹೇಳ್ದಾಗೆ ಮೇ 6ನೇ ತಾರೀಕು ಅಷ್ಟೇ ಈ ಒಂದು CBI court ತೀರ್ಪನ್ನು ಹೊರಡಿಸಿರುತ್ತೆ. ಬಹಳ ಸ್ಪಷ್ಟವಾಗಿ ಹೇಳಿತ್ತು, 7 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಿತ್ತು, ಜೊತೆಯಲ್ಲಿ ಅದ್ರ ಜೊತೆಲಿ ಒಂದಷ್ಟು ದಂಡವನ್ನು ಕೂಡ ವಿಧಿಸಿತ್ತು. ಇದೆಲ್ಲವನ್ನು ಮುಗಿಸ್ಕೊಂಡು ಬಂದಂತ ಈ ಹಂತವನ್ನು ಮೀರಿ ಬಂದಂತ ಜನಾರ್ದನ್ ರೆಡ್ಡಿ ಅವರಿಗೆ ಇದೀಗ ತೆಲಂಗಾಣ ಹೈಕೋರ್ಟ್ ಬಹಳ ಒಂದು ದೊಡ್ಡ ಮಟ್ಟದ ಒಂದು ರೀತಿನಲ್ಲಿ ಮರುಜೀವ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಗಂಗಾವತಿಯ ಈ ಒಂದು ಏನು ಶಾಸಕನಿಗೆ ಮರುಜೀವ, ಒಂದು ರೀತಿ ಶಾಸಕ ಸ್ಥಾನ ಒಂದ್ ಕಡೆ ಶಾಸಕ ಸ್ಥಾನಕ್ಕೂ ಮತ್ತೆ ಅರ್ಹಗೊಳ್ಳುವಂತೆ ಆಯ್ತು. ಮತ್ತೊಂದ್ ಕಡೆ 7 ವರ್ಷಗಳ ಈ ಜೈಲು ಶಿಕ್ಷೆ ಏನಿದೆಯಲ್ಲ ಅದರಿಂದಲೂ ಕೂಡ ತಪ್ಪಿಸ್ಕೊಂಡಂಗಾಯ್ತು. ಸೊ ಎಲ್ಲವೂ ಕೂಡ ಜನಾರ್ದನ್ ರೆಡ್ಡಿ ಸೇಫ್ ಆದಂತೆ ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ನಿಜಕ್ಕೂ ನಮ್ಮ ದೇಶದ ಕತೆ ಇಷ್ಟೇನಾ? ನ್ಯಾಯಾಂಗ ವ್ಯವಸ್ಥೆಗೆ ನಾವು ತಲೆ ಬಾಗೋಣ. ಬಟ್ ಇಂತಹ ಅಕ್ರಮಗಳಲ್ಲಿ ಏನು ಓಬಳಪುರಂ ಮೈನಿಂಗ್ಗೆ ಸಂಬಂಧಪಟ್ಟ ಹಾಗೆ ಅಕ್ರಮದಲ್ಲಿ ಭಾಗಿಯಾಗಿದ್ದಂತ ಜನಾರ್ದನ್ ರೆಡ್ಡಿ ಅವರು ಕೇಸ್ ಖುಲಾಸೆಗೊಳಿಸ್ಕೊಂಡು ಹೊರಗಡೆ ಬರ್ತಾ ಇರುವಂತದ್ದು, ಅವರ ಅಭಿಮಾನಿಗಳು ಸಂಭ್ರಮಾಚರಣೆ ಪಡ್ತಾ ಇರುವಂತದ್ದು. ಮತ್ತೊಂದ್ ಕಡೆ ಇವತ್ತಿನ ಬೆಳವಣಿಗೆ ಏನು ಇಡಿ ಅಧಿಕಾರಿಗಳು ಕಾಂಗ್ರೆಸ್ ಶಾಸಕರ ಮನೆ ಮೇಲೆ ದಾಳಿ ಮಾಡಿರುವಂತದ್ದು, ಎಲ್ಲವನ್ನು ನೋಡಿದ್ರೆ ಕಾನೂನಿನ ಚೌಕಟ್ಟನ್ನ ಮೀರಿ ಕೂಡ ಏನ್ ಬೇಕಂದ್ರೂ ಮಾಡ್ತಾರ ಇವರೆಲ್ಲರೂ ಕೂಡ. ಅದೇ ಅಂದ್ರೆ ತಮ್ಮ ಹಣದ ಅಧಿಕಾರದ ಆ ಒಂದು ಪ್ರಾಬಲ್ಯದಿಂದ ಏನ್ ಬೇಕಂದ್ರೂ ಬಚಾವಾಗ್ಬಿಡ್ತಾರ ಎನ್ನುವಂತ ಪ್ರಶ್ನೆಗಳು ಕೂಡ ಇಲ್ಲಿ ಮೂಡೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು CBI court ವಿಧಿಸಿದಂತ ಎಲ್ಲಾ ಶಿಕ್ಷೆಯನ್ನು ಕೂಡ ಇದೀಗ ಏನು ತೆಲಂಗಾಣ ಹೈಕೋರ್ಟ್ ರದ್ದುಗೊಳಿಸಿರುವಂತದ್ದು. ಶಾಸಕ ಸ್ಥಾನನೂ ಸೇಫ್ ಆಯ್ತು. ಅವರ ಕೋರ್ಟ್ ಅವರಿಗೆ 7 ವರ್ಷಗಳ ಕಾಲ ಕಠಿಣ ಶಿಕ್ಷೆ ಏನು ವಿಧಿಸಿತ್ತಲ್ಲ, ಜೈಲು ಶಿಕ್ಷೆ, ಅದರಿಂದಲೂ ಕೂಡ ಜನಾರ್ದನ್ ರೆಡ್ಡಿ ಅವರು ಇದೀಗ ಸೇಫ್ ಆಗಿರುವಂತದ್ದು. ಎಲ್ಲೋ ಒಂದು ಕಡೆ ಜನಾರ್ದನ ರೆಡ್ಡಿ ಅವರ ಈ ಒಂದು ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಇದೀಗ ತೆಲಂಗಾಣ ಹೈಕೋರ್ಟ್ ನೀಡಿರುವಂತಹ ಈ ಒಂದು ತೀರ್ಪಿನಿಂದಾಗಿ ಅವರು ಷರತ್ತುಬದ್ಧ ಜಾಮೀನಿನ ಮೇಲೆ ಹೊರಗಡೆ ಬರ್ತಾ ಇರುವಂತದ್ದು. ಎಲ್ಲಾ 7 ವರ್ಷಗಳ ಕಾಲ ಆ ಒಂದು ಕಠಿಣ ಶಿಕ್ಷೆಯನ್ನ ವಜಾಗೊಳಿಸಿ ಇದೀಗ ಹೊರಗಡೆ ಬರ್ತಾ ಇರುವಂತದ್ದು ಒಂದಷ್ಟು ರಾಜಕೀಯ ವಲಯದಲ್ಲೂ ಕೂಡ ಬಿರುಗಾಳಿಯನ್ನ ಹುಟ್ಟಿಸುತ್ತೆ. ಯಾಕಂದ್ರೆ ಈಗ ಸದ್ಯ ನಡೀತಾ ಇರುವಂತ ಈ IT ದಾಳಿ ಆಗಿರ್ಬೋದು, ಕಾಂಗ್ರೆಸ್ ವಲಯದಲ್ಲಿ ಆಗ್ತಾ ಇರುವಂತ CM ಬದಲಾವಣೆ ಆಗಿರ್ಬೋದು, ಅಥವಾ RCBI ಈ ಒಂದು ಪ್ರಕರಣಗಳು ಕೂಡ ಎಲ್ಲ ಒಂದ್ ಕಡೆ ರಾಜಕೀಯ ವಲಯದಲ್ಲಿ ಬಿರುಗಾಳಿ ಎಬ್ಬಿಸುತ್ತೆ ಅಂದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು ಜನಾರ್ದನ ರೆಡ್ಡಿ ಅವರ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ? ಕಮೆಂಟ್ ಮಾಡಿ. ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.